ರಾಜ್ಯದಲ್ಲಿ ಕಳೆದ ಎರಡು ವರ್ಷಗಳ ಹಿಂದೆ ಸುಳ್ಳು ಭರವಸೆಗಳು, ರಾಜ್ಯದ ಜನರಿಗೆ ಮಕ್ಕಳು ಟೋಪಿ ಹಾಕಿ ಅಧಿಕಾರಕ್ಕೆ ಬಂದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಡಿ ಕೆ ಶಿವಕುಮಾರ್ ನೇತೃತ್ವ ಸರ್ಕಾರ ಇದುವರೆಗೂ ಟೇಕಪ್ ಆಗಿಲ್ಲ, I C ವಾರ್ಡ್ನಾಗಿದೆ. ಈ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾದ ನನಗೆ ಒಂದು ಕಡೆ ಮುಖ್ಯಮಂತ್ರಿಗಳು ಕುರ್ಚಿ ಸುಭದ್ರ ಐದು ವರ್ಷ ನಾನೇ ಸಿ ಎಂ ಅಂತ ಹೇಳ್ತಿದ್ದಾರೆ, ಇನ್ನೊಂದು ಕಡೆ ಉಪಮುಖ್ಯಮಂತ್ರಿಗಳು ಎಲ್ಲ ತಂತ್ರಗಾರಿಕೆ ದೇವಾನು ದೇವತೆಗಳು ಬಳಿ ಮೊರೆ ಹೋಗ್ತಿದ್ದಾರೆ. ಕುರ್ಚಿಗಾಗಿ ಕಚ್ಚಾಟ, ಕಿತ್ತಾಟ, ಕೂಸು ಬಡವಾಗಿದೆ. ರಾಜ್ಯದ ಅಭಿವೃದ್ಧಿ ಶೂನ್ಯ, ಅಭಿವೃದ್ಧಿ ಆಗಿಲ್ಲ. ಕೆಲವು ಮಂತ್ರಿಗಳು ಸಿದ್ದರಾಮಯ್ಯರ ಪರ, ಕೆಲವು ಡಿ ಕೆ ಶಿವಕುಮಾರ್ ಪರ. ಹಾಗಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬದುಕಿಲ್ಲ, ಸತ್ತೋಗಿದೆ, ಅಭಿವೃದ್ಧಿ ಆಗಿಲ್ಲ, ಕೊಟ್ಟ ಭರವಸೆಗಳು ಈಡೇರಿಲ್ಲ, ಭ್ರಷ್ಟಾಚಾರ ಹಗರಣಗಳ ಸರ್ಕಾರ. ಮೂಡ, ವಾಲ್ಮೀಕಿ ಅಧಿಕಾರಿಗಳ ವರ್ಗಾವಣೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ, ಸಂಪೂರ್ಣವಾಗಿ ಸರ್ಕಾರ ವಿಫಲವಾಗಿದೆ. ಗುಂಡಿ ಮುಚ್ಚಕ್ಕೂ ಇವ್ರ ಯೋಗ್ಯತೆಗೆ ಹಣ ಇಲ್ಲ, ಸರ್ಕಾರಿ ನೌಕರಿ ಕೊಡೋಕೆ ಹಣ ಇಲ್ಲ. ಗೃಹಲಕ್ಷ್ಮಿ ಭಾಳಷ್ಟು ಜನ ಹಣ ಬಂದಿಲ್ಲ ಅಂತ ಮಹಿಳೆಯರು ಎಲ್ಲ ಕಡೆ ಇವತ್ತು ಅವ್ರ ಧ್ವನಿ ಕೇಳ್ತಾ ಇದ್ದೇವೆ. ಹಾಗೆ ಸರ್ಕಾರ ಬದುಕಿಲ್ಲ, ಸತ್ತೋಗಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.